Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬಂದು ಗರ್ಭಿಣಿ ಸ್ತ್ರೀಯರಿಗೆ ತುಂಬ ಜನ ಬಂದು ಮಾಡುವಂತಹ ತಪ್ಪು, ಪ್ರೆಗ್ನೆನ್ಸಿಯಲ್ಲಿ ಫಸ್ಟ್ ಮಾಡುವಂತಹ ತಪ್ಪೇನು ಅಂತಂದರೆ, ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ ಡಾಕ್ಟರ್ನ ವಿಸಿಟ್ ಮಾಡದೇ ಇರೋರು. ಏನಂದರೆ ಮನೇಲಿ ಏನು ಮಾಡ್ತಾರೆ ಅಂದರೆ, 3 ತಿಂಗಳಾಗಲಿ ಅಲ್ಲಿವರೆಗೂ ಯಾವುದು ಗ್ಯಾರಂಟಿ ಇಲ್ಲ, ಈಗ ತಾನೇ ನಿನಗೆ ಪೀರಿಯಡ್ಸ್ ನಿಂತಿದೆ, ಒಂದು ವಾರ ತಾನೇ ಆಗಿದೆ, ಬೇಡ ಡಾಕ್ಟ್ರನ್ನ ನೋಡೋದು ಬೇಡ, 3 ತಿಂಗಳಾಗೋವರೆಗೂ ಯಾವುದೇ ರೀತಿ ಗ್ಯಾರಂಟಿ ಇಲ್ಲ ಅನ್ನೋ ಮಾತನ್ನು ಬಂದು ಮನೆಗಳಲ್ಲಿ ಹೇಳ್ತಾರೆ. ಸೊ ಇದು ಬಂದು ತುಂಬ ತುಂಬಾ ತಪ್ಪು. 3 ತಿಂಗಳಾಗೋವರೆಗೂ ವೆಯ್ಟ್ ಮಾಡಬೇಕು, 3 ತಿಂಗಳವರೆಗೂ ಸೈಲೆಂಟಾಗಿರಬೇಕು ಅನ್ನೋದು ಬಂದು ಬಹಳ ಮುಟ್ಟಾಳ್ತನ. ಯಾಕಂದರೆ ಈಗಿನ ಒಂದು ಪ್ರೆಗ್ನೆನ್ಸಿ ಟೈಮ್ ಪೀರಿಯಡಲ್ಲಿ ತುಂಬ ಜನರಿಗೆ HB level ಅನ್ನೋದು ಕಮ್ಮಿ ಇರುತ್ತೆ, ಮತ್ತು ಬೇಬಿ ಎಲ್ಲಿ ಫಾರ್ಮ್ ಆಗಿದೆ ಅಂತ ನೋಡಬೇಕಾಗತ್ತೆ, ಮತ್ತು ನಿಮ್ಮ ಗರ್ಭಕೋಶದ ಆರೋಗ್ಯದ ಸ್ಥಿತಿಯನ್ನು ನೋಡಬೇಕಾಗತ್ತೆ, ನಿಮ್ಗೆ ಇಂಪ್ಲಾಂಟೇಷನ್ ಆಗಿದೆಯಾ ಅಂತ ನೋಡಬೇಕಾಗತ್ತೆ, ಬೇಬಿಗೆ ಹಾರ್ಟ್ ಬೀಟ್ ಬಂದಿದೆಯಾ ಅಂತ ನೋಡಬೇಕಾಗತ್ತೆ, ನಿಮ್ಮ ಬ್ಲಡ್ ಟೆಸ್ಟಲ್ಲಿ ನಿಮಗೆ ಯಾವ್ಯಾವ ಒಂದು ರಕ್ತದಲ್ಲಿ ಇರಬೇಕಾಗಿರುವಂಥ ಅಂಶಗಳು ಕಮ್ಮಿ ಇದೆ, ಉದಾಹರಣೆಗೆ ವೈಟಮಿನ್ B12 ಆಗ್ಬೋದು, ಇಲ್ಲ ಅಂತಂದರೆ ಐರನ್ ಕಂಟೆಂಟ್ ಆಗ್ಬೋದು, ಇದೆಲ್ಲನೂ ಕಮ್ಮಿ ಇದೆಯಾ ಅಂತ ಚೆಕ್ ಮಾಡಬೇಕಾಗತ್ತೆ. ಮತ್ತು ಕೆಲವೊಂದು ಇನ್ಫೆಕ್ಷನ್ಸ್ ನಿಮ್ಗಾಗಿದೆಯಾ, ಯಾವುದಾದ್ರೂ ತೊಂದರೆ ಇದೆಯಾ, ನಿಮಗೆ ಹೆಲ್ದಿ ಪ್ರೆಗ್ನೆನ್ಸಿನ, ಈ ಪ್ರೆಗ್ನೆನ್ಸಿ ಬಂದು ಕಂಟಿನ್ಯೂ ಆಗಿ ಚೆನ್ನಾಗಿ ಹೋಗತ್ತಾ, ಸೊ ನಿಮಗೆ ಯಾವುದೇ ರೀತಿ ಡಿಸಾರ್ಡರ್ಸಲ್ಲಿ ಇಲ್ವಾ, ನಿಮ್ಮ ಒಂದು ಗರ್ಭಕೋಶದಲ್ಲಿ ವಾತಾವರಣ ಹೇಗಿದೆ, ಈ ರೀತಿ ಸುಮಾರು ರೀಸನ್ಸ್ನ ಬಂದು ಚೆಕ್ ಮಾಡಬೇಕಾಗತ್ತೆ. ಸೊ ಕೆಲವ್ರು ಏನು ಮಾಡ್ತಾರೆ, 3 ತಿಂಗಳಾಗೋವರೆಗೂ ಮನೇಲೇ ವೆಯ್ಟ್ ಮಾಡಿ, ಪರವಾಗಿಲ್ಲ 3 ತಿಂಗಳಾಗಲಿ, ಮನೇಲಿ ಅಜ್ಜಿ ಹೇಳಿದಾರಲ್ಲ, ಮನೇಲಿ ಅಮ್ಮ ಹೇಳಿದಾರಲ್ಲ, ಸೊ ನಾವು ಬಂದು ವೆಯ್ಟ್ ಮಾಡಿ ಆಮೇಲೆ ನಾವು ಹಾಸ್ಪಿಟ್ಲ್ಗೆ ಹೋಗೋಣ ಅಂತ ಹೇಳಿ ತುಂಬ ಜನ ಅನ್ಕೋತಾರೆ. ಖಂಡಿತವಾಗ್ಲೂ ತಪ್ಪು, ಈ ಒಂದು ಅನ್ಕೊಳ್ಳೋ ರೀತಿನೇ ತಪ್ಪಿದು. ಸೊ ಕಡ್ಡಾಯವಾಗಿ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದ ತಕ್ಷಣ, ಅಂದರೆ ಯೂರಿನ್ ಟೆಸ್ಟ್ ಮಾಡ್ತೀರಲ್ಲ, ಈಗ 1 ವೀಕ್ ನೀವು ಪೀರಿಯಡ್ ಆಗಿಲ್ಲ, ಪ್ರೆಗ್ನೆನ್ಸಿಗೆ ಚೆಕ್ ಮಾಡ್ತಾ ಇದ್ದೀರಾ, 1 ವೀಕ್ ನೀವು ಪೀರಿಯಡ್ ಆಗಿಲ್ಲ ಅಂದರೆ ನಿಮಗೆ ಮೆನ್ಸ್ಟ್ರುವಲ್ ಸೈಕಲ್ ತಳ್ಳಿ ಹೋಯಿತು ಅಲ್ವಾ, ನಿಮ್ಗೆ ಅದು ಮಿಸ್ ಆಯಿತು. ಸೊ ಹಾಗಾಗಿ ನಿಮ್ಮ ಯೂರಿನನ್ನು ಕಲೆಕ್ಟ್ ಮಾಡಿಕೊಂಡು ನೀವು ಪ್ರೆಗ್ನೆನ್ಸಿ ಟೆಸ್ಟನ್ನು ಮಾಡ್ಬೋದು. ಕೆಲವ್ರಿಗೆ ಫೇಂಟ್ ಲೈನ್ ಬರುತ್ತೆ. ಫೇಂಟ್ ಲೈನ್ ಅಂದರೆ ಲೈಟ್ ಕಲರಲ್ಲಿ. ಈ ಫೇಂಟ್ ಲೈನ್ ಬರೋದಕ್ಕೆ ಏನಪ್ಪ ರೀಸನ್ ಅಂತಂದರೆ, ಪ್ರೆಗ್ನೆಂಟ್ ಆದಮೇಲೆ ಅರ್ಲಿ ಪ್ರೆಗ್ನೆನ್ಸಿ ಅಂತ ಹೇಳ್ತೀವಿ. ಅಂದರೆ 1 ವೀಕಲ್ಲೇ ಅರ್ಲಿ ಪ್ರೆಗ್ನೆನ್ಸಿ ಅಂತೀವಿ, 1 week to 10 days. So ಈ ಟೈಮಲ್ಲಿ ಏನಾಗುತ್ತೆ ಅಂದರೆ ಯೂರಿನಲ್ಲಿ ಹಾರ್ಮೋನ್ಗಳು, ಪ್ರೆಗ್ನೆನ್ಸಿ ಹಾರ್ಮೋನ್ಗಳ ಒಂದು ಪ್ರಮಾಣ ಕಡಿಮೆ ಇರುತ್ತೆ, ಹಾಗಾಗಿ ಫೇಂಟ್ ಲೈನ್ ಬರುತ್ತೆ. ಫೇಂಟ್ ಲೈನ್ ಬಂದಿದ ತಕ್ಷಣ ನೀವು ಪ್ರೆಗ್ನೆಂಟ್ ಅಲ್ಲ ಅಂತ ಅಲ್ಲ, ಪ್ರೆಗ್ನೆಂಟ್ ಅಂತಲೇ ಅರ್ಥ. ಇನ್ನೊಂದು 10 ಡೇಸ್ ಬಿಟ್ಟು ನೋಡಿದಾಗ ಫುಲ್ ಡಾರ್ಕಾಗಿ ಬಂದಿರುತ್ತೆ. ಸೊ ಆವಾಗ ಹಾರ್ಮೋನ್ಸ್ನ ಬೆಳವಣಿಗೆ ಜಾಸ್ತಿ ಆಗಿರುತ್ತೆ, ತೀವ್ರವಾಗಿರುತ್ತೆ. ಅದೇ ನೀವು ಬ್ಲಡ್ ಟೆಸ್ಟ್ ತಗೊಳ್ಳುವಾಗ ಖಂಡಿತವಾಗ್ಲೂ ಅದರಲ್ಲಿ ಫುಲ್ಲಾಗಿ ನಿಮ್ಗೆ ಏನು ಮೈಯಲ್ಲಿ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಅಂದರೆ ಪ್ರೆಗ್ನೆನ್ಸಿ ಅನ್ನೋದನ್ನ ನೀಟಾಗಿ ಡಾಕ್ಟರ್ಸ್ ಬಂದು ಐಡೆಂಟಿಫೈ ಮಾಡ್ತಾರೆ. ಸೊ ಕೆಲವರು ಫೇಂಟ್ ಲೈನ್ ಇದೆ, ಪ್ರೆಗ್ನೆನ್ಸಿ ಅಲ್ಲ ಅಂತ ಅಂದ್ಕೊಂಡು ಮನೇಲಿ ಇರ್ತೀರಾ, ಅದು ತಪ್ಪು. ಫೇಂಟ್ ಲೈನ್ ಬಂದರೂ ನೀವು ಪ್ರೆಗ್ನೆಂಟೇನೆ, ಡಾರ್ಕ್ ಲೈನ್ ಬರಬೇಕು ಅಂತೇನಿಲ್ಲ. ಇನ್ನೊಂದು ವೀಕ್ ಇಲ್ಲಾಂದರೆ 10 ಡೇಸ್ ಬಿಟ್ಟು ನೀವು ಪ್ರೆಗ್ನೆನ್ಸಿ ಚೆಕ್ ಮಾಡುವಾಗ ಖಂಡಿತವಾಗ್ಲೂ ನಿಮಗೆ ಡಾರ್ಕ್ ಲೈನ್ ಅನ್ನೋದು ಬಂದೇ ಬರುತ್ತೆ. ಸೊ ಹಂಗಾಗಿ ನೀವು ಮನೇಲಿರುವಾಗ ಪ್ರೆಗ್ನೆನ್ಸಿ ಚೆಕ್ ಮಾಡಿದ್ಮೇಲೆ ಫೇಂಟ್ ಲೈನ್ ಬಂದಾಗಿದ ತಕ್ಷಣ ನೀವು ಹಾಸ್ಪಿಟ್ಲ್ಗೆ ಹೋಗಿ ಡಾಕ್ಟರ್ನ ವಿಸಿಟ್ ಮಾಡೋದು ತುಂಬ ತುಂಬಾ ಒಳ್ಳೆಯದು. ಇದು ನಿಮಗೆ 7 ವೀಕ್ಸ್ 8 ವೀಕ್ ಆಗಿದೆಯಾ ಅಂತ ನೋಡಿ ಬೇಬಿಯ ಹಾರ್ಟ್ ಬೀಟನ್ನು ಬಂದು ಚೆಕ್ ಮಾಡ್ತಾರೆ. ಬೇಬಿಯ ಹಾರ್ಟ್ ಬೀಟ್ ಮತ್ತು ಪ್ಲಾಸೆಂಟಾ ಫಾರ್ಮ್ ಆಗಿದೆಯಾ, ಯಾವ ರೀತಿ ಫಾರ್ಮ್ ಆಗಿದೆ, ಮತ್ತು ನಿಮಗೆ ಯಾವ ರೀತಿ ಬೇಬಿಯ ಒಂದು ಎಲ್ಲಿ ಬೇಬಿ ಸರಿಯಾದ ರೀತಿಯಲ್ಲಿ ಲೊಕೇಟ್ ಆಗಿದೆ. ಯಾಕಂದರೆ ಬೇಬಿ ಕೆಲವು ಟೈಮಲ್ಲಿ ಬೇಬಿ ಬಂದು ಟ್ಯೂಬ್ಸಲ್ಲಿ ಫಾರ್ಮ್ ಆಗಿರುತ್ತೆ, ಕೆಲವು ಟೈಮಲ್ಲಿ ಗರ್ಭಕೋಶದಲ್ಲಿ ಇರುವಂತಹ ವಾತಾವರಣವನ್ನು ಚೆಕ್ ಮಾಡ್ತಾರೆ. ಬೇಬಿ ಬಂದು ಯುಟ್ರಸ್ ವಾಲಲ್ಲಿ ಫಾರ್ಮ್ ಆಗಿದೆಯಾ ಇಲ್ಲ ಟ್ಯೂಬಲ್ ಫಾರ್ಮ್ ಆಗಿದೆಯಾ. ಸೊ ಕೆಲವ್ರಿಗೆ ಬಂದು ಪ್ರೆಗ್ನೆನ್ಸಿಯಲ್ಲಿ ಕೆಲವೊಂದು ಕಾಂಪ್ಲಿಕೇಟೆಡ್ ಆಗೇ ಆಗುತ್ತೆ. ಸೊ ಅದನ್ನೆಲ್ಲ ಅರ್ಲಿ ಆಗಿ ಚೆಕ್ ಮಾಡೋವಾಗ ರೆಸ್ಟ್ ಹೇಳ್ತಾರೆ, ಇಲ್ಲ ಯಾವುದಾದ್ರೂ ಮೆಡಿಕೇಶನ್ಸ್ ಇರುತ್ತೆ, ಇಲ್ಲ ಏನಾದರೂ ಒಂದು ಟ್ರೀಟ್ಮೆಂಟನ್ನು ನಿಮಗೆ ಡಾಕ್ಟರ್ಸ್ ಬಂದು ಇಂಡಿಕೇಟ್ ಮಾಡ್ತಾರೆ. ಸೊ ನೀವು ಇದನ್ನು ಬಿಟ್ಟು 3 ತಿಂಗಳಾದಮೇಲೆ ಹಾಸ್ಪಿಟ್ಲಿಗೆ ಹೋದರೆ ಆ ಟೈಮಲ್ಲಿ ಏನೋ ಒಂದು ಪ್ರಾಬ್ಲಮ್ ಇತ್ತು ಅಂದರೆ ಅದನ್ನು ಸಾಲ್ವ್ ಮಾಡೋದಕ್ಕೆ ನಿಮಗೆ ಟೈಮ್ ಬಂದು ಮೀರೋಗಿರುತ್ತೆ. ಸೊ ಹಾಗಾಗಿ ಫಸ್ಟ್ ಪ್ರೆಗ್ನೆನ್ಸಿ ನೀವು ಟ್ರೈ ಮಾಡ್ತಾ ಇದ್ದೀರಾ ಅನ್ನೋ ಆಗ್ಲೇ ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ಸನ್ನು ತೊಗೊಳ್ಳೋದು ತುಂಬ ಮುಖ್ಯ. ಇದು ನಿಮಗೆ ಒಂದೊಳ್ಳೆ ಬ್ಲಡ್ಡನ್ನು ಇಂಪ್ರೂವ್ ಮಾಡುತ್ತೆ, ಯುಟ್ರಸ್ ಹೆಲ್ತನ್ನು ಚೆನ್ನಾಗಿ ಮೇಂಟೈನ್ ಮಾಡುತ್ತೆ. ಪ್ರೆಗ್ನೆನ್ಸಿ ಬೇಗ ಆಗೋದಕ್ಕೆ ಸ್ವಲ್ಪ ಚಾನ್ಸಸ್ ಜಾಸ್ತಿ ಇರುತ್ತೆ ಫೋಲಿಕ್ ಆ್ಯಸಿಡ್ ತಗೊಳ್ಳೋದ್ರಿಂದ. ಯಾಕಂದರೆ ಫೋಲಿಕ್ ಆ್ಯಸಿಡ್ ತಗೊಳ್ಳೋದ್ರಿಂದ ನಿಮ್ಮ ಹೆಲ್ತ್ ಸುಧಾರಿಸುತ್ತೆ, ರಕ್ತ ಇಂಪ್ರೂವ್ ಆಗುತ್ತೆ, ಯುಟ್ರಸ್ ಹೆಲ್ತ್ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಆ ಟೈಮಲ್ಲಿ ಒಳ್ಳೆ ರೀತಿಯಾಗಿ ಎಗ್ ಫರ್ಟೈಲ್ ಆಗೋದಕ್ಕೂ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟನ್ನು ಡಾಕ್ಟರ್ಸ್ ರೆಫರ್ ಮಾಡೇ ಮಾಡ್ತಾರೆ. ಒಂದು ವೇಳೆ ಪ್ರೆಗ್ನೆಂಟ್ ಆಗಿದ್ದೀರಾ ಅಂದರೆ ಇಮಿಡಿಯೇಟಾಗಿ ಮನೇಲಿ ಯೂರಿನ್ ಚೆಕ್ ಮಾಡಿ ಗೊತ್ತಾಗಿದ ತಕ್ಷಣ ಇಮಿಡಿಯೇಟಾಗಿ ಡಾಕ್ಟರ್ನ ನೆಕ್ಸ್ಟ್ ಡೇ ಇಲ್ಲ ಅವತ್ತೇ ಹೋಗಿ ನೀವು ಮೀಟ್ ಮಾಡಿ ಒಳ್ಳೆ ಗೈನಕಾಲಜಿಸ್ಟನ್ನು ನಿಮಗೆ ರೆಫರ್ ಮಾಡಿಕೊಂಡು ಒಳ್ಳೆ ಸ್ಕ್ಯಾನನ್ನು ಮಾಡಿಸ್ಕೊಂಡು ಬ್ಲಡ್ ಟೆಸ್ಟ್ ಮಾಡಿಸ್ಕೊಳ್ಳಿ. ಬ್ಲಡ್ ಟೆಸ್ಟಲ್ಲಿ ನಿಮಗೆ ಶುಗರ್ ಇದೆಯಾ, ಅಂದರೆ ಡಯಾಬಿಟಿಸ್ ಇದೆಯಾ, ಡಯಾಬಿಟಿಸ್ ಇಲ್ವಾ, ಮತ್ತು ನಿಮ್ಮ BP level ಹೇಗಿದೆ, ಸೊ ಥೈರಾಯ್ಡ್ ಇಂಥ ಇಂಥ ಎಲ್ಲ ಕೆಲವೊಂದು ವಿಷಯಗಳನ್ನು HB level ಎಷ್ಟಿದೆ ಎಲ್ಲನೂ ಚೆಕ್ ಮಾಡ್ತಾರೆ ಡಾಕ್ಟರ್ಸು. ಸೊ ಅದೆಲ್ಲ ಚೆಕಪ್ ಆದಮೇಲೆ ನಿಮಗೆ ಯಾವ ಸಪ್ಲಿಮೆಂಟ್ಸ್ ಕೊಡಬೇಕೋ ಅದನ್ನು ಬಂದು ಕರೆಕ್ಟಾಗಿ ಕೊಡ್ತಾರೆ. ಸೊ ಕ್ಯಾಲ್ಶಿಯಂ ತುಂಬ ಮುಖ್ಯ, ದಿವಸಕ್ಕೆ 1200 mg ಅಷ್ಟು ಕ್ಯಾಲ್ಶಿಯಂ ತುಂಬ ಮುಖ್ಯ. ಸೊ ಅದು ತಗೊಳ್ಳೋ ಥರ ನಿಮಗೆ ಫುಡ್ ಮತ್ತು ಟ್ಯಾಬ್ಲೆಟ್ಸ್ ಎಲ್ಲನೂ ರೆಫರ್ ಮಾಡ್ತಾರೆ. ಸೊ ಹಾಗಾಗಿ 3 ಮಂತ್ವರೆಗೂ ಯಾರೂ ಮನೇಲಿದ್ದು ಅಂತ ತಪ್ಪು ಮಾಡೋಕ್ಕೆ ಹೋಗಬೇಡಿ. 7 ವೀಕ್ಗೆಲ್ಲನೂ ಆಲ್ಮೋಸ್ಟ್ ನಿಮಗೆ ಒಂದು ತಿಂಗಳ ಮೇಲೆ 3 ವಾರ 4 ವಾರ ಹತ್ತತ್ರ 7 ವಾರ 8 ವಾರಗಳಲ್ಲಿ, ಅಂದರೆ 2 ತಿಂಗಳಿಗೆ 4, ಒಂದು ತಿಂಗಳಿಗೆ 4 ವಾರ ಅಂದರೂ 2 ತಿಂಗಳಿಗೆ 8 ವಾರ ಆಗಿರುತ್ತೆ. 8 ವಾರದಲ್ಲಿ ನಿಮಗೆ ಬೇಬಿಯ ಹಾರ್ಟ್ ಬೀಟ್ ಬಂದಿರಬೇಕು. ಸೊ 3 ಮಂತ್ ಅಂತ ಅಂದ್ಕೊಂಡು ಮನೇಲಿ 12 ವಾರವರೆಗೂ ಕಾಲವನ್ನು ತಳ್ಳಾಕೊಂಡಿರೋದು ತುಂಬಾ ತಪ್ಪು. ಏನಾದರೂ ಒಂದು ಕಾಂಪ್ಲಿಕೇಟೆಡ್ ಇತ್ತು ಅಂದರೆ ಅದನ್ನು ಅರ್ಲಿ ಸ್ಟೇಜಲ್ಲೇ ಸರಿ ಮಾಡ್ಕೊಳ್ಳೋದಕ್ಕೆ ಈ ಸಮಯ ಸೂಕ್ತ ಆಗುತ್ತೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಪ್ರೆಗ್ನೆಂಟ್ ಆದಮೇಲೆ ಮನೇಲಿ ಡಿಲೇ ಮಾಡೋಕ್ಕೆ ಹೋಗಬೇಡಿ, ಇಮಿಡಿಯೇಟಾಗಿ ಡಾಕ್ಟರ್ ಹತ್ರ ತೋರಿಸ್ಕೊಳ್ಳಿ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care, bye.